ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡುವಂಥ ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಇವತ್ತು ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಮಗೂ ಕೂಡ ಖುಷಿ ಅನಿಸುತ್ತೆ. ಯಾಕಂತಂದರೆ ನಾರಿ ಸಂಸ್ಥೆ ಅಂಥೇಳಿ ಇಡೀ ಭಾರತದಲ್ಲಿ ಒಂದೊಳ್ಳೆ ಕುರಿ ಸಾಗಾಣಿಕೆದಾರರಿಗೆ ಒಂದೊಳ್ಳೆಯ ಒಂದು ಬಹುಮಾನ ಅಂತಂದರೆ ಎಲ್ಲೋ ಒಂದು ಕಡೆ ಒಳ್ಳೆಯ ಒಂದು ವಿಚಾರವನ್ನು ತಮ್ಮ ಇಟ್ಕೊಂಡು ಇವತ್ತು ನಾರಿ ಸುವರ್ಣ ನಾರಿ ಸಂಸ್ಥೆ ಅಂದರೆ ನಿಮ್ಕರ್ ಅಗ್ರಿಕಲ್ಚರ್ಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತೇಳಿ ಇದು ಸಾತಾರ ಜಿಲ್ಲೆಯ ಪಲ್ಟನ್ ತಾಲೂಕು, ಪಲ್ಟನ್ ಅಂತೂ ಸಿಟಿಯಲ್ಲಿ ಸೊ ಈ ಸಂಸ್ಥೆಯನ್ನು ಇದನ್ನು ಮಾಡಿದ್ದಾರೆ. 1968ರಲ್ಲಿ ಈ ಸಂಸ್ಥೆ ಬೆಳಕಿಗೆ ಬಂದು ಸೊ ಇಲ್ಲಿಯವರೆಗೆ 90 ಪ್ರಾಜೆಕ್ಟ್ಗಳನ್ನು ಇವರು ಮಾಡಿ ಸೈ ಎನ್ಸ್ಕೊಂಡಿದ್ದಾರೆ. ಇವರ ಹತ್ರ ಬೋಯರ್ ಆಗಿರ್ಬೋದು, ಪ್ರಪ್ರಥಮವಾಗಿ ಬೋಯರ್ ತಳಿಯನ್ನು ಸೌತ್ ಆಫ್ರಿಕಾದಿಂದ ಅಥವಾ ಆಸ್ಟ್ರೇಲಿಯಾದಿಂದ ಇಂಪೋರ್ಟ್ ಮಾಡಿ ಸೊ ಅದನ್ನು ಇಡೀ ಭಾರತಕ್ಕೆ ಪರಿಚಯ ಮಾಡಿದಂಥ ಹೆಮ್ಮೆ ಈ ನಿಮ್ಕರ್ ನಾರಿ ಸಂಸ್ಥೆಗೆ ಸಲ್ಲುತ್ತದೆ. ಅದಾದ ಬಳಿಕ ಕಳೆದ 2014 30 ವರ್ಷಗಳ ಸಂಶೋಧನೆಯಿಂದ ಬೆಳಕಿಗೆ ಬಂದದ್ದು ನಾರಿಯಂತೆ ನಾರಿ ಸುವರ್ಣ ಅಂತೇಳಿ ಕುರಿಯ ತಳಿ. ಸೊ ಆ ತಳಿಗಳನ್ನು ಇಡೀ ಭಾರತಕ್ಕೆ ಪರಿಚಯ ಮಾಡಿದ್ದು ಅದು ಒಂದು ಕೂಡ ಇವರ ಕೊಡುಗೆ. ಇಡೀ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಸೊ ಈ ಸರ್ಕಾರಗಳು ಮಾಡದೇ ಇರುವಂಥ ಕೆಲಸನ ಇದೊಂದು NGO ಸಂಸ್ಥೆಯಾಗಿ ಇವರು ಮಾಡಿದ್ದಾರೆ. ಸೊ ಇವರು ಆರ್ಥಿಕ ಮಟ್ಟದ ಈಗ ರೈತರ ಆದಾಯ ದ್ವಿಗುಣ ಅಂತ ಹೇಳ್ತಾರೆ. ಸೊ ಅದೆಲ್ಲ ಸುಳ್ಳು ನಾನು ಅನ್ನೋದು. ಸೊ ಈ ನಿಮ್ಕರ್ ಸಂಸ್ಥೆ ಅದನ್ನು ರೈತರ ಆದಾಯದಲ್ಲಿ ಈ 4ರಷ್ಟು ಇದನ್ನು ಮಾಡಿದ್ದಾರೆ. ಸೊ ನಾರಿ ಸಂಸ್ಥೆ 1968ರಲ್ಲಿ ಪ್ರಾರಂಭವಾಗಿ ಇವತ್ತು 5 ದಶಕಗಳನ್ನು ರನ್ನಿಂಗಲ್ಲಿದೆ. ಈ ಸಂಸ್ಥೆಯನ್ನು ಪ್ರಪ್ರಥಮವಾಗಿ ಸಂಸ್ಥಾಪಕ ಅಧ್ಯಕ್ಷರಾಗಿ BV Nimkar ಅವರು ಇದನ್ನು ಅಧ್ಯಕ್ಷರಾಗಿ ಇದನ್ನು ಮಾಡಿದರು. ಶ್ರೀಮತಿ ಡಾಕ್ಟರ್ ನಂದಿನಿ ನಿಮ್ಕರ್ ಅವರು ಕಾಯಂ ಅಧ್ಯಕ್ಷರಾಗಿ ಇದನ್ನು ಸಂಸ್ಥೆಯನ್ನು ಇದನ್ನು ಮಾಡ್ಕೊಂಡಿದ್ದಾರೆ. ಈಗ ಚಂದಾ ಮೇಡಮ್ ಅವರು ಅದನ್ನು ಮುನ್ನಡೆಸ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಅವ್ರ ಹೆಸರು ಹೇಳದೆ ಹೋದರೆ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ. ಆ ಸಂಸ್ಥೆಯನ್ನು ಹುಟ್ಟಾಕಿ ಇಡೀ ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಎಷ್ಟೋ ರಾಜ್ಯಗಳಿಗೆ ಈ ನಾರಿ ಸುವರ್ಣನ ಗಂಡು ತಳಿಗಳನ್ನು ಪರಿಚಯ ಮಾಡಿ ಸೊ ಅವರಿಗೆ ಸಂಸ್ಕರಣೆ ಮಾಡಲಿಕ್ಕೆ ಹೆಣ್ಣು ಮತ್ತು ಗಂಡು ಕೊಟ್ಟು ಇವತ್ತು ಒಳ್ಳೆಯ ಒಂದು ಇತಿಹಾಸ ಅಂತಂದರೆ ಒಳ್ಳೆಯ ಒಂದು ಸ್ಫೂರ್ತಿದಾಯಕ ಮತ್ತು ಆರ್ಥಿಕ ಮಟ್ಟದಲ್ಲಿ ಚೇತರಿಸಿಕೊಳ್ಳುವಂಥ ಎಷ್ಟೋ ಜನ ಬಡ ಕುಟುಂಬಗಳಿಗೆ ಆಸರೆಯಾಗಿದ್ದಾರೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು, ಇವರ ಶೆಡ್ಗಳನ್ನು ನಾವು ನೋಡಿದಾಗ ಅತಿ ಹೆಚ್ಚು ಯಾವುದೇ ಥರ ಕಡಿಮೆ ವೆಚ್ಚದಲ್ಲಿ ಅಲ್ಲಿ ನೋಡಿದಾಗ ನಮಗೊಂಥರ ಖುಷಿನೂ ಆಯಿತು. ಇನ್ನೊಂದು ಏನಂತಂದರೆ ದೊಡ್ಡ ಸಂಸ್ಥೆಯಾಗಿ ಎಷ್ಟೋ ಜನ ದುಡ್ಡಿದೆ ಅಂತೇಳಿ ದೊಡ್ಡ ದೊಡ್ಡ ಹೈಟೆಕ್ ಶೆಡ್ ಮಾಡ್ತಾರೆ, ಅಲ್ಲಿ ಫೇಲ್ಯೂರ್ ಆಗ್ತಾರೆ. ಸೊ ಈ ನಿಮ್ಕರ್ ಈ ನಾರಿ ಸುವರ್ಣ ತಳಿಯನ್ನು ಹುಟ್ಟು ಹಾಕಿದ ಸಂಸ್ಥೆ ನೋಡಿದರೆ ಅವ್ರ ಕಡೆ ಈಗ 1000 ಕುರಿಗಳಿದ್ದಾವೆ, ನಾರಿ ಸುವರ್ಣ 1000 ಕುರಿಗಳಿದ್ದಾವೆ. ಒಂದಿದ್ರಲ್ಲಿ 200-200 ಹಿಂಡುಗಳನ್ನು ಮಾರಿ ಹೊರಗಡೆ ಗ್ರೇಜಿಂಗ್ ಬಿಡ್ತಾರೆ.
ಜೊತೆಗೆ ಯಾವುದೇ ಹೈಟೆಕ್ ವೆಚ್ಚವನ್ನು ಮಾಡದೆ, ಅಂದರೆ ಅತಿ ಹೆಚ್ಚು ಯಾವುದೇ ಖರ್ಚನ್ನು ಮಾಡದೆ ಸಿಂಪಲ್ಲಾಗಿ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಅತೀ ಕಡಿಮೆ ವೆಚ್ಚದಲ್ಲಿ ಇವರು ಕುರಿಗಳಿಗೆ ಏನು ಬೇಕೋ ಇವತ್ತು ಮೇವಾಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಒದಗಿಸಿ ಅತಿ ಹೆಚ್ಚು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನೋಡಿ, ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಸಂಸ್ಥೆ ಹುಟ್ಟು ಹಾಕಿರ್ಬೇಕಾದ ಸಂಸ್ಥೆನೇ ಈ ಥರ ಯಾವುದೇ ಖರ್ಚು ಮಾಡದೆ ಈ ತಳಿಯನ್ನು ಅಭಿವೃದ್ಧಿ ಮಾಡಿ ಈ ನಮ್ಮ ರಾಜ್ಯ ಸರ್ಕಾರಗಳಿಗೆ ಕೊಡ್ತಾ ಇದೆ. ಆದರೆ ಎಷ್ಟೋ ಜನ ಹೈಟೆಕ್ ಶೆಡ್ ಮಾಡಿ 20-30 ಲಕ್ಷ ಶೆಡ್ ಮಾಡಿ ಯಾವುದೋ ತಳಿ ಬ್ರೀಡಿಂಗಲ್ಲಿ ಯಾವುದೋ ಕನ್ಫ್ಯೂಸ್ ಆಗಿ ಯಾವುದೋ ಒಂದು ಬ್ರೀಡನ್ನು ಹಾಕಿ ಅಲ್ಲಿಯೂ ಲಾಸ್ ಆಗ್ತಾರೆ, ಮ್ಯಾನೇಜ್ಮೆಂಟಲ್ಲಿ ಲಾಸ್ ಆಗ್ತಾರೆ. ಸೊ ಆ ಎಲ್ಲ ಈ ನಿಟ್ಟಿನಲ್ಲಿ ನೋಡಿದಾಗ ನಂಗೆ ನಿಮ್ಕರ್ ಇನ್ಸ್ಟಿಟ್ಯೂಟ್ ಅವ್ರು ನೋಡಿದರೆ ತುಂಬ ಖುಷಿಯಾಗುತ್ತೆ. ಇಷ್ಟೆಲ್ಲ ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಇರುವಂಥ ಈ ಒಂದು ಸಂಸ್ಥೆ ಇವತ್ತು ಸಾವಿರಾರು ಜನಕ್ಕೆ ಸ್ಫೂರ್ತಿಯಾಗಿ ಕೆಲಸ ಕೊಟ್ಟಿದೆ. ಆದರೆ ಇಂಥವ್ರು ಇಟ್ಟು ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಹೋಗಿ ನೋಡಿದಾಗ ಅತಿ ಸಿಂಪಲ್ಲು ಮತ್ತು ಅಲ್ಲಿ ಎಲ್ಲ ಥರದ ಸೌಕರ್ಯಗಳನ್ನು ನಾವು ಕಂಡ್ವಿ. ನಂಗೆ ಅದು ಖುಷಿ ಆಗುತ್ತೆ. ಯಾಕಂತಂದರೆ ಎಷ್ಟೋ ಜನ ಹೈಟೆಕಲ್ಲಿ ಮಾಡಿ ಲಾಸ್ ಆದವರು ಸಾವಿರಾರು ಜನ ನೋಡಿದ್ದೇನೆ. ಸೊ ನಮ್ಮ ಇದರೊಳಗಡೆ ಎಷ್ಟೋ ಜನ ಫೇಲ್ಯೂರ್ ಆದವ್ರನ್ನ ಒಳ್ಳೆ ರಿಕವರಿ ಮಾಡುವಂಥ ನಾನು ಕೆಲಸ ಮಾಡ್ತಾಯಿದ್ದೇನೆ. ಸೊ ನಂಗೆ ಖುಷಿ ಆಗುತ್ತೆ ಈ ನಿಮ್ಕರ್ ಇನ್ಸ್ಟಿಟ್ಯೂಟ್ನವ್ರು ಕಂಡ್ರೆ. ಈಗ ಚಂದಾ ಮೇಡಮ್ ಇದೆ, ಚಂದಾ ತಾಯಿ ಮೇಡಮ್ ಅಂತ, ಅವರಿಗೆ ಈ ಕುರಿಗಾರರ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೀವಿ. ಯಾಕಂತಂದರೆ ಇಲ್ಲಿ ಇವಾಗ ನಾನು ನೋಡಿದಾಗ ಅತಿ ಹೆಚ್ಚು ಕಡಿಮೆ ಅಂದರೆ ನಾನು ಪದೇ ಪದೇ ಅವರ ಕಾರ್ಯವೈಖರಿ ಹಾಗೂ ಅವರು ಅನೇಕ ಒಂದು ಇದನ್ನು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಅತಿ ಕಡಿಮೆ ವೆಚ್ಚದಲ್ಲಿ ಪ್ರತಿಯೊಂದನ್ನು ತಮ್ಮದೇ ಆದಂಥ ತಳಿ ಸಂಸ್ಕರಣೆ ಮಾಡಿ, ಸೊ ಇವಾಗ ಡಾರ್ಪರ್ ಕ್ರಾಸಿಂಗ್ ಮಾಡ್ತಾಯಿದ್ದಾರೆ, ಮಾಡಿಗಾಳ ಕಾಂಪೋಸಿಟ್ ಮಾಡ್ತಾಯಿದ್ದಾರೆ. ಇವೆಲ್ಲ ನೋಡಿದಾಗ ಇಡೀ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಯಾವುದೇ ಮಾಡದಂಥ ಕೆಲಸವನ್ನು ತಾವು ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ಯಾಕಂತಂದರೆ ಅಲ್ಲಿ ಅವರ ಕೆಲಸ ನೋಡಿದಾಗ ನಾವು ಗ್ರೇಜಿಂಗ್ ಆಗಿರ್ಬೋದು, ಅವ್ರ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಬ್ರೀಡಿಂಗ್ ಆಗಿರ್ಬೋದು, ಆಮೇಲೆ ಅವರು ವ್ಯಾಕ್ಸಿನೇಷನ್ ಪ್ರತಿಯೊಂದು ಡಾಕ್ಯುಮೆಂಟ್ ಮಾಡ್ತಾರೆ. ಯಾವ ತಳಿ ಯಾವುದು, ಈಗ ತಾಯಿ ಕುರಿ ಪ್ರತಿಯೊಂದು ನಾನು ಅಲ್ಲಿ ಅವರು ಮ್ಯಾನೇಜ್ಮೆಂಟ್ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ನೇರವಾಗಿ ಪ್ರತಿ ತಿಂಗಳು ತೂಕ ಮಾಡುವಂಥದ್ದು, ಆಮೇಲೆ ಯಾವ ತಳಿ ಯಾವುದನ್ನು ಸಂಸ್ಕಾರ ಮಾಡಬೇಕಾದ್ರೆ ಯಾವ ಥರ ನಾವು ಯುಟಿಲೈಸ್ ಮಾಡ್ಕೋಬೇಕು. ಆಮೇಲೆ ಅವ್ರದ್ದು ನನಗನ್ನಿಸಿದ ಪ್ರಕಾರ 1,000 ಮೇಲೆ ಜಾಸ್ತಿ 1 ಎಕರೆ ಭೂಮಿ ಇದೆ. ಸೊ ಅದರಲ್ಲಿ ಎಲ್ಲ ಥರದ ಬೆಳೆಗಳನ್ನು ಹಾಕ್ಕೊಂಡಿದ್ದಾರೆ. ಅದೇ ಥರ ಮತ್ತು ಈ ಏನಾಗುತ್ತೆ ಅಂದರೆ ಆ ಮೆಕ್ಕೆಜೋಳ ತಾವು ಬೆಳೀತಾರೆ. ಆಮೇಲೆ ಅವ್ರದ್ದು ಮ್ಯಾಕ್ಸಿಮಮ್ ಇಲ್ಲ 1002 ಈಗ ಥ್ರೋಟ್ ಅವ್ರ ಬೋಯರ್ದೊಂದು ಫಾರ್ಮ್ ಇದೆ. ಸೊ ಅಂದಾಜು ಲೆಕ್ಕದಲ್ಲಿ ಒಂದು 2000 ಮೇಕೆ ಇರ್ಬೋದು, ಅದು ಇರ್ಬೋದು. ಆಮೇಲೆ ನಾರಿ ಸಂಸ್ಥೆಯ ಪಲ್ಟನ್ನಲ್ಲಿ 5ರಿಂದ 6 ಬ್ರ್ಯಾಂಚಸ್ ಇದ್ದಾವೆ. 2 ಮೇಕೆದಿದೆ, 2 ಬೋಯರ್ದಿದೆ, ಇನ್ನು 3 ಅಥವಾ 4 ನಾರಿ ಸುವರ್ಣ ಇದ್ದಾವೆ. ಅವ್ರು ನೋಡಿ ಸುತ್ತಮುತ್ತ ಸೋಲಾರ್ ಕರೆಂಟ್ ತಂತಿ ಬೇಲೆಯನ್ನು ಅಳವಡಿಸ್ಕೊಂಡಿದ್ದಾರೆ.
ತಮ್ಮ ಒಳಗಡೆ ಸೆಕ್ಯೂರಿಟಿ ಪರ್ಪಸ್ ಆಗಿ ಅಲ್ಲಿ ನೋಡಿದ್ರೆ ಯಾವುದೇ ಥರದ ಇದನ್ನು ಹೆವಿ ಖರ್ಚು ಮಾಡಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅವರು. ಜನ ಮೊದಲು ಅದನ್ನು ತಿಳ್ಕೊಬೇಕು. ಮೂಲ ಹುಟ್ಟು ಹಾಕಿದವರೇ ಆ ಥರ ಹೈಟೆಕ್ ಮಾಡಿಲ್ಲ ಅಂತಂದರೆ, ಈ ಗೊತ್ತೇ ಇಲ್ಲದೆ ಇರೋರು ನಾನು ಶೆಡ್ ಮಾಡ್ತೀನಿ, ನಾನು ದೊಡ್ಡ ಹೈಟೆಕ್ ಆಗಿ ಮಾಡ್ತೀನಿ, 20-30 ಲಕ್ಷ ಶೆಡ್ ಹಾಕಿ ಅಲ್ಲಿ ಲಾಸ್ ಆಗ್ತಾರೆ. ಅವರು ಅತಿ ಸಿಂಪಲಾಗಿ ಖರ್ಚು ಮಾಡ್ಕೊಂಡು, ನನಗನ್ನಿಸ್ತು ಒಂದು ಶೆಡ್ಗೆ ಭಾಳ ಆದರೆ 30-40 ಸಾವಿರದಲ್ಲಿ ಅವಾಗ ಮುಗಿಸಿದಾರೆ ಅವರು. ಸೊ ಈಗಾದರೆ ಭಾಳ ಒಂದು 50,000 ಆಗ್ಬೋದು, 30-40 ಆ ಥರ ಶೆಡ್ಡಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಯಾವುದೇ ಕಡಿಮೆ ಖರ್ಚಲ್ಲಿ ಸ್ಟೀಲ್ಗೆ ಹಾಕಿದ್ದಾರೆ, ಅತಿ ತಿಳುವ ಯಾವುದೇ ಖರ್ಚು ಮಾಡಿಲ್ಲ. ಸೆಕ್ಯೂರಿಟಿ ಪರ್ಪಸ್ ಆಗಿ ಈ ಸೋಲಾರ್ ಕರೆಂಟನ್ನು ಬಿಟ್ಟಿದ್ದಾರೆ. ಈ ಸೋಲಾರ್ ಕರೆಂಟ್ ಬಿಡೋದ್ರಿಂದ ಯಾರೇ ಮುಟ್ಟಿದರೂ ಕೂಡ 10ರಿಂದ 15 ನಿಮಿಷ ಫುಲ್ಲು ಇದಾಗುತ್ತೆ. ಹೀಗಾಗಿ ಸೆಕ್ಯೂರಿಟಿ ಪರ್ಪಸ್ ಅವ್ರಿಗೆ ಯಾವುದೇ ತೊಂದರೆ ಇಲ್ಲ. ಸಾಯಂಕಾಲ ಅಂದರೆ ಅದನ್ನ ಆನ್ ಮಾಡಿಬಿಡ್ತಾರೆ, ಮತ್ತು ಬೆಳಗಿನವರೆಗೂ ಅದು ಹಾಗೆ ಆನ್ ಆಗಿರುತ್ತೆ. ಇದು ಕೂಡ ಕಡಿಮೆನೇ. ಈ ಸೋಲಾರ್ ತಂತಿ ಬೇಲಿ ಅಳವಡಿಕೆ ಮಾಡೋದ್ರಿಂದ ಈ ಕಳುವು ಮತ್ತು ಈ ಇನ್ನುಳಿದ ಈ ಪ್ರಾಣಿಗಳ ಒಂದು ಕಾಟ ತಪ್ಪು ಹೋಗುತ್ತೆ. ಈ ರೀತಿಯಾಗಿ ಅವರು ಒಳ್ಳೆಯ ಇದರಲ್ಲಿ ಮಾಡ್ಕೊಂಡಿದ್ದಾರೆ. ಖುಷಿಯಾಗತ್ತೆ ನೋಡಿದರೆ. ಸೊ ನಾನು ಇದನ್ನು ಜನಕ್ಕೆ ಪರಿಚಯ ಮಾಡಿಸ್ತಾ ಇದ್ದೀನಿ ಅಂತಂದರೆ ಎಲ್ಲೋ ಒಂದು ಕಡೆ ಎಲ್ಲರಿಗೂ ಅನುಕೂಲ ಆಗಲಿ, ಈ ನಾರಿ ಸುವರ್ಣ ಬಗ್ಗೆ ತಿಳ್ಕೊಳ್ಳಿ ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಈ ವಿಡಿಯೋನ ಮಾಡಿ ಹರಿಬಿಡ್ತಾ ಇದ್ದೀನಿ. ಮತ್ತು ಈ ನಾವು ಇಲ್ಲಿಂದ ನೋಡಿರಿ, ಅವ್ರ ಮೇವು ಉಣಿಕೆ ಆಗಿರ್ಬೋದು, ನೀರಿನ ಇದಾಗಿರ್ಬೋದು, ಎಷ್ಟು ಸಿಂಪಲಾಗಿ, ಎಷ್ಟು ಅತಿ ಸಿಂಪಲಾಗಿ ಮಾಡುವಂಥ ಕೆಲಸ ಮಾಡಿದ್ದಾರೆ ನೋಡಿ. ಈ ಥರ ತಂತಿ ಬೇಲಿ ಹಾಕ್ಕೊಂಡು ಒಳಗೆ ಅವ್ರದ್ದಂತೂ ಸಿಕ್ಕಾಪಟ್ಟೆ ಜಮೀನಿದೆ, ಎಲ್ಲೂ ಒಂದು ಕಡೆ ಪೋಲಾಗದಂತೆ ಕುರಿಗಳ ಆ ಒಂದು 40ರಿಂದ 45 ಎಕರೆ ಇರುವಂಥ ಒಂದು ಬ್ರ್ಯಾಂಚಲ್ಲಿ 1000 ಕುರಿ ಇದ್ದಾವೆ. 1000 ಕುರಿ ಇಲ್ಲ, 200-200 ಕುರಿಗಳನ್ನು ಬೇರೆ ಬೇರೆಯಾಗಿ ಆಳುಗಳ ಮುಖಾಂತರ ಹೊರಗಡೆ ಗ್ರೇಜಿಂಗ್ ಬಿಡ್ತಾರೆ. ಯಾವುದು ಸ್ಟಾಲ್ ಫೀಡಿಂಗ್ ಇಲ್ಲ, ಸಾಯಂಕಾಲ ಮಾತ್ರ ಸ್ಟಾಲ್ ಫೀಡಿಂಗಲ್ಲಿ ಬರ್ತವೆ. ಆಮೇಲೆ ಪ್ರೆಗ್ನೆನ್ಸಿ ಬೇರೆ ಇರ್ತವೆ, ಪ್ರೆಗ್ನೆನ್ಸಿದು ಅವರು ಯಾವುದು ಶೆಡ್ಡಲ್ಲೇ ಇರ್ತವೆ. ಮರಿಗಳು ಬೇರೆ ಮತ್ತು ಕುರಿಗಳು ಬೇರೆ, ಪ್ರತಿಯೊಂದು ಹಂತದಲ್ಲೂ ಕೂಡ ಬೇರೆ ಬೇರೆಯಾಗಿ ಹೊರಗಡೆ ಹೋಗಿ ಕುರಿ ಗ್ರೇಜಿಂಗ್ ಮಾಡುವಂಥ ಕುರಿಗಳಿಗೆ ಮಧ್ಯಾಹ್ನದ ಹೊತ್ತಿಗೆ ಬಂದು ನೀರು ಕುಡಿಲಿಕ್ಕೆ ಈ ಥರ ಹೊರಗಡೆಯಾಗಿ ಟ್ಯಾಂಕು ನೀರಿನ ವ್ಯವಸ್ಥೆಯನ್ನು ಅವರು ಮಾಡ್ಕೊಂಡಿದ್ದಾರೆ. ಆಮೇಲೆ ಈ ಸಣ್ಣ ಸಣ್ಣ ಶೆಡ್ಗಳು ಕಾಣ್ತಾ ಇದ್ದಾವೆ. ಈ ಶೆಡ್ಗಳಲ್ಲಿ 30 40 30 40 ಫೀಮೇಲ್, ಒಂದು ಕಡೆ ಗಂಡು ಮರಿಗಳನ್ನ, ಒಂದು ಕಡೆ ಹೆಣ್ಣು ಮರಿಗಳನ್ನು. ಆಮೇಲೆ ಏಜ್ ಇವಾಗಿ ನೋಡಿರಿ, ಇಲ್ಲಿ ಪ್ರೆಗ್ನೆನ್ಸಿ ಇದ್ದಂಥ ಕುರಿಗಳಿಗೆ ಚಿಕ್ಕದಾಗಿ ಒಂದೊಂದು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಮರಿ ಹಾಕಿದ ತಕ್ಷಣ ಒಂದು 72 ಅವರ್ ಅದನ್ನು ತಾಯಿ ಜೊತೆ ಬಿಡಬೇಕನ್ನೋ ಉದ್ದೇಶದಂಗೆ ಮರಿ ಹಾಕಿದಂಥ ಕುರಿಗಳನ್ನು ಆ ಥರ ಕಂಪಾರ್ಟ್ಮೆಂಟಲ್ಲಿ ಹಾಕಿಬಿಡ್ತಾರೆ. ಇಲ್ಲಿ ನಾವು ವಿಡಿಯೋದ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, 1 ತಿಂಗಳು ಮತ್ತು 1 ತಿಂಗಳು ಅಂದರೆ 1.5 ತಿಂಗಳು ಮರಿಗಳನ್ನು ನೋಡ್ತಾ ಇದ್ದೀವಿ. ಈ ಥರ 10ರಿಂದ 15 ಸಣ್ಣ ಮರಿಗಳ ಬ್ರ್ಯಾಂಚಸ್ಸನ್ನು ಮಾಡ್ಕೊಂಡಿದ್ದಾರೆ, ಕಂಪಾರ್ಟ್ಮೆಂಟನ್ನು ಮಾಡ್ಕೊಂಡಿದ್ದಾರೆ. ಇದು ಮೊದಲನೆಯ ಬ್ರ್ಯಾಂಚಸ್ ಅಂತ ನಾನು ಅನ್ಕೋತೀನಿ. ಹಂತವಾಗಿ ನೋಡಿ, ಯಾವುದೇ ಥರ ಸ್ಟೀಲ್ ಕೂಡ ಬಳಸಿಲ್ಲ. ಸುತ್ತಮುತ್ತ ತಂತಿ ಬೇಲಿಗೆ ಕಟ್ಟಿಗೆಗಳನ್ನು ಹಾಕಿ ತಮ್ಗೆ ಹೆಂಗೆ ಬೇಕೋ ಆ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡು ಈ ಒಂದು ಒಳ್ಳೆಯ ಇದರಲ್ಲಿ ಗ್ರೇಜಿಂಗನ್ನು ಅಂದರೆ ಸಾಗಾಣಿಕೆಯನ್ನು ಮಾಡ್ತಾಯಿದ್ದಾರೆ.
ನೋಡಿ, ಚಿತ್ರದಲ್ಲಿ ನೋಡ್ತಾ ಇದ್ದೀವಿ ಚಿಕ್ಕ ಮರಿಗಳು ಬ್ರೀಡಿಂಗ್, ಅವಕ್ಕೆಲ್ಲ ಫೀಡಿಂಗ್ ಎಲ್ಲ ಹೊರಗಡೆ ಬಿಡೋಂಗಿಲ್ಲ ಅವರು, ಅವಕ್ಕೆ ಸಪ್ರೇಟಾಗಿ. ಈಗ ನಾನು ಕೇಳ್ಪಟ್ಟೆ 1,000 ಕುರಿಗಳಲ್ಲಿ 3,000 ರಿಂದ 4,000 ಆರ್ಡ್ರ್ ಇದ್ದಾವೆ ಅವ್ರಿಗೆ. ಎಕ್ಸ್ಪೆಷಲಿ ಕರ್ನಾಟಕದಿಂದನೇ 2,000 ರಿಂದ 3,000 ಆರ್ಡ್ರ್ ಇದೆ ಅಂತೆ. 3 ತಿಂಗಳ ಮರಿ 22ರಿಂದ 23, 24 ಸಾವಿರದವರೆಗೂ ಸೇಲ್ ಮಾಡ್ತಾರೆ. ಇದೇ ಮರಿಗಳನ್ನು ಏಜ್ ಬಂದಮೇಲೆ ಅವ್ರ ಆರ್ಡ್ರ್ ಹೆಂಗೆ ಹೆಂಗೆ ಬರುತ್ತೋ ಆ ಥರ ಅವ್ರಿಗೆ ಕರೆದು ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಸೊ ಖುಷಿಯಾಗುತ್ತೆ. ಮುಂಚೆನೇ 1,000 ಕುರಿಗಳನ್ನು ಹೊಟ್ಟೆಯಲ್ಲಿ ಸ್ಕ್ಯಾನ್ ಮಾಡಿ ಎಷ್ಟು ಮರಿ ಇದ್ದಾವೆ ಅನ್ನೋ ಲೆಕ್ಕದಲ್ಲಿ 1,000 ಕುರಿಗೆ ಒಂದು 4,000 ಮರಿ ಬರ್ತವೆ. ಅದರಲ್ಲಿ ಒಂದು 500-600 ಕೂಡ ಎಕ್ಸ್ಪೈರ್ ಆದರೂ ಕೂಡ ಇನ್ನೂ 3,000-3,500ಕ್ಕೆ ಅವ್ರು ಇಷ್ಟು ಆರ್ಡರ್ ತೊಗೊಂಡು ಈ ಥರ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಪ್ರತಿ ವರ್ಷ ಅವರು 6ರಿಂದ 7,000 ಆರ್ಡರ್ ಸಿಗ್ತಾಯಿದೆ ಅಂತೆ. ಮೇವಿಗೆ ತಮ್ಮದೇ ಆದಂಥ ತೋಟದಲ್ಲಿ ಮೆಕ್ಕೆಜೋಳ ಬೆಳೀತಾರೆ. ಅದಕ್ಕೆ ಲೇಬರ್ ನನಗಷ್ಟು ಅನ್ನಿಸ್ತು, ಇಲ್ಲಿ ಒಂದು ಸಾವಿರಾರು ಜನ ಲೇಬರ್ ಕೆಲಸ ಮಾಡ್ತಾಯಿದ್ದಾರೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಬೋಯರ್ ಬಗ್ಗೆ ಕೂಡ ನಾವು ವೀಡಿಯೋ ಮಾಡುವಂಥದ್ದನ್ನು ಮಾಡ್ತೀವಿ. ಸೊ ನೋಡಿ, ಗ್ರೇಜಿಂಗು ಇದು ಮೆಕ್ಕೆಜೋಳ ಗೋವಿಂಜಾಳದ್ದು ಇದನ್ನು ಮಾಡಿ ಸ್ಟಾಲ್ ಕುರಿಗಳಿಗೆ ಒಂದು ಮೇವನ್ನ, ಅಂದರೆ ಶೆಡ್ಡಲ್ಲಿರ್ತಕ್ಕಂಥ ಕುರಿಗಳಿಗೆ ಮಾತ್ರ ಇದನ್ನು ಕೊಡ್ತಾರೆ. ಈಗ ಹೊರಗಡೆ ಗ್ರೇಜಿಂಗ್ ಹೋಗಿರ್ತವೆ, ಅವಕ್ಕೆಲ್ಲ ಏನು ಕೊಡೋದಿಲ್ಲ. ಅವರ ಸ್ಟಾಲಲ್ಲಿ ಏನಿದಾವೋ ಆ ಇದ್ದಂಥ ಮರಿ ಮತ್ತು ಕುರಿಗಳಿಗೆ ಮಾತ್ರ ಮೆಕ್ಕೆಜೋಳ ಕೊಡ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇದ್ದದ ಕುರಿಗಳೆಲ್ಲ ಹೊರಗೆ ಗ್ರೇಜಿಂಗ್ ಹೋಗಿರ್ತವೆ. ಈ ಪ್ರೆಗ್ನೆನ್ಸಿ ಇದ್ದದ್ದು ಮತ್ತು ಮರಿಗಳಿಗೆ ಮಾತ್ರ, ಈ ಇದ್ದಂಥ ಮರಿಗಳಿಗೆ ಮಾತ್ರ ಈ ಮೆಕ್ಕೆಜೋಳದ ಮೇವನ್ನು ಕೊಡ್ತಾರೆ. ಆಮೇಲೆ ಮರಿಗಳಿಗೆ ಕೈ ತಿಂಡಿನೂ ಕೂಡ ಕೊಡ್ತಾರೆ. ಕೈ ತಿಂಡಿ ನೋಡಿ, ಸೂಬಬುಲು ಅವರಲ್ಲಿ ಎಲ್ಲ ಥರ, ಅವರಲ್ಲಿ ಒಳ್ಳೆಯ ಬ್ರೀಡು ಸೂಬಬುಲ್ ಇದೆ, ಹೈಬ್ರಿಡ್. ಯಾರಾದರೂ ಆ ಕಡೆ ಹೋದಾಗ ಆ ಬೀಜ ತೊಗೊಳ್ಳಿ, ಚೆನ್ನಾಗಿದೆ, ಅತಿ ಹೆಚ್ಚು ಸ್ಪೀಡಾಗಿ ಬರುವಂಥದ್ದು. ಆಮೇಲೆ ತಾಳಿಕೆ ಅಂದರೆ ಚೆನ್ನಾಗಿರೋ ಬ್ರೀಡ್ ಇದೆ ಅದು ಸೂಬಬುಲು ಮತ್ತು ಈ ಬೇರೆ ಬೇರೆ ಬೀಜದ ತಳಿಗಳು ಅವ್ರ ಹತ್ರ ಸಿಗ್ತವೆ. ಯಾರಾದರೂ ಆ ಕಡೆ ಹೋದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿದೆ, ತೊಗೊಂಡು ತಂದು ಇದು ಮಾಡ್ಕೊಳ್ಳಿ. ಆಮೇಲೆ ನಾವೀಗ ಚಿಕ್ಕ ಮರಿಗಳ ಕಂಪಾರ್ಟ್ಮೆಂಟಲ್ಲಿ ನೋಡಿದ್ದೀವಿ, ಇನ್ನು ಮುಂದೆ ದೊಡ್ಡ ಕುರಿಗಳು, ಆಮೇಲೆ ಮುಂದೆ ಗ್ರೇಜಿಂಗ್ ಬಿಟ್ಟವ್ರ ಕುರಿ ಅಂತ ಕೂಡ ನಾವು ಅಲ್ಲಿ ತೋರಿಸ್ತೀವಿ, ವಿಡಿಯೋದಲ್ಲಿ ತೋರಿಸ್ತೀನಿ. ಇವು ನೋಡಿ, ಇವು ಎರಡನೇ ಹಂತದ್ದು, ಅಂದರೆ 2.5 ಅಥವಾ 2ರಿಂದ 2.5 ತಿಂಗಳಾಗುವಂಥ ಮರಿಗಳ ಕಂಪಾರ್ಟ್ಮೆಂಟ್ ಇದು. ಹಾಂ, ಈಗ ಬಂದೆ ನೋಡಿ, ಅವರದ್ದು ಒಂದು 200 ಕುರಿ ಇವು. ಒಬ್ಬ ಮನುಷ್ಯನಿಗೆ ಆಳಿಗೆ ಕೊಟ್ಟು ಗ್ರೇಜಿಂಗ್ ಮಾಡಕ್ಕೆ ಬಿಡ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಗ್ರೇಜಿಂಗ್ ಮಾಡ್ತಾರೆ. ನೋಡಿ, ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಬೆಳಗ್ಗಿಂದ ಎಲ್ಲ ನಾರಿನೇ, ನಾರಿ ಬಿಟ್ಟು ಇವ್ರ ಹತ್ರ ಬೇರೆದು ಯಾವುದೂ ಇಲ್ಲ. ಸಂಸ್ಕರಣಕ್ಕೋಸ್ಕರ ಬೇರೆ ಬೇರೆ ತಳಿ ಇದ್ದಾವೆ. ಅವಾಸಿ ಇದೆ, ಮತ್ತು ಮಾಡ್ಗಾಳಿದೆ, ಆಮೇಲೆ ಬೇರೆ ಬೇರೆ ತಳಿ ಇದ್ದಾವೆ. ಇವ್ರ ಹತ್ರ ಡಾರ್ಪರ್ ಕಾಂಪೋಸಿಟ್ ಕೂಡ ಇದೆ. ಆಲ್ರೆಡಿ ನಾನು ಕೂಡ ಡಾರ್ಪರ್ ಕಾಂಪೋಸಿಟ್ 2 ಟಗರುಗಳನ್ನ ನಮ್ಮ ಸಂಸ್ಕರಣೆ ಮಾಡ್ಲಿಕ್ಕೆ ನಾನು ಇಟ್ಕೊಂಡಿದ್ದೀನಿ. ಇವೆಲ್ಲ ಪ್ರೆಗ್ನೆನ್ಸಿ. ಇವರು ಕಡಿಮೆ ವೆಚ್ಚದಲ್ಲಿ ಒಂದು 10ರಿಂದ ಒಂದು 15 ಕಂಪಾರ್ಟ್ಮೆಂಟ್ ಮಾಡಿ ಆ ಕಂಪಾರ್ಟ್ಮೆಂಟ್ ಎಷ್ಟೆಷ್ಟು ಇದ್ದಾವೆ ಅಷ್ಟನ್ನು ಕಡಿಮೆ ಈ ಪ್ರಮಾಣದಲ್ಲಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಚೆನ್ನಾಗಿದೆ ನೋಡಿ.
ಒಂದು ಕಡೆ ಪ್ರೆಗ್ನೆನ್ಸಿ, ಒಂದು ಕಡೆ ಒಂದು 10-15 ಕಡೆ ಮರಿಗಳು, ಇನ್ನು ಈ ಕಡೆ ಟಗರುಗಳನ್ನು ಕಾಣ್ತೇವೆ. ಈ ಇವರಿಗೆ ಬ್ರೀಡಿಂಗ್ ಇರುವಂಥದ್ದು. ಆಮೇಲೆ ಇನ್ನೊಂದು, ಇವರು ಸಿಮೆನ್ಸ್ ಹಾಕಿ, ಸಿಮೆನ್ಸ್ ಅಂತಂದರೆ ಈ ತಳಿ ಅಭಿವೃದ್ಧಿ ಮಾಡಬೇಕಾದ್ರೆ ಕುರಿಗಳಿಗೆ ಟಗರುಗಳನ್ನು ಬಿಡದೆ ಸಿಮೆನ್ಸ್ ಹಾಕುವಂಥ ಕೆಲಸ ಮಾಡ್ತಾರೆ. ತಮಗೆ ಯಾವ ಥರ ಇದು ಬೇಕೋ ಆ ಥರ ಹುಟ್ಟಲಿ ಅಂತೇಳಿ ಅದನ್ನು ಕೂಡ ಇದನ್ನು ಮಾಡ್ತಾರೆ. ಇವೆಲ್ಲ ಬ್ರೀಡಿಂಗ್ ಇರುವಂಥವು. ಬ್ರೀಡಿಂಗ್ ಅಂದರೆ ಈ ತಳಿ ಸಂವರ್ಧನೆಗಾಗಿ ಗಂಡು ಇದು ಬೀಬಿ ಇರ್ತಕ್ಕಂಥವು ಟಗರುಗಳನ್ನು ತೊಗೊಂಡಿದ್ದಾರೆ. ಸೊ ಇವು ತಮ್ಮಲ್ಲಿ ಹುಟ್ಟಿರುವಂಥವಕ್ಕೆ ಬೇರೆ ಬೇರೆ ಅವರಲ್ಲಿರೋ ಅಲ್ಲಿ ನನಗನ್ಸಿದ ಮಟ್ಟಿಗೆ 1,000 ಕುರಿಗಳಿಗೆ ಟಗರುಗಳನ್ನು ಬಿಡ್ಬೋದು, ಸಿಮೆನ್ಸು ಹಾಕ್ತಾರಂತೆ. ಎರಡೂ ಥರ ಬ್ರೀಡಿಂಗ್ ಮಾಡುವಂಥದ್ದು, ಸಂಸ್ಕರಣಗೊಳಿಸುವಂಥದ್ದಿದೆ. ಸೊ ಇವೆಲ್ಲ ಟಗರುಗಳು, ಗಂಡು ನಾರಿ ಸುವರ್ಣ ಟಗರುಗಳು. ಒಳ್ಳೆ ಹೆಲ್ದಿಯಾಗಿದ್ದಾವೆ. ಅವ್ರು ಕೊಡೋಕ್ಕಂಥ ಫುಡ್ ಮ್ಯಾನೇಜ್ಮೆಂಟ್ ಏನಾದ್ರು ಇದಾಗ್ಬೋದು, ಬಟ್ ಅವರು ಥ್ರೋಟ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಖುಷಿಯಾಗುತ್ತೆ. ಯಾಕಂತಂದರೆ ಎಲ್ಲವನ್ನು ನಿಭಾಯಿಸ್ತಾರೆ. ಸೊ ಪ್ರತಿ ಆಳು ಪ್ರತಿಯೊಂದು ಡಾಕ್ಯುಮೆಂಟ್ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಅಲ್ಲಿ ಮೊದಲು ಕಲಿಬೇಕಾದ್ರೆ ಮ್ಯಾನೇಜ್ಮೆಂಟ್ ಕಲ್ಕೋಬೇಕಾದ್ರೆ ಅಲ್ಲಿ ಹೋಗ್ಬೇಕನ್ಸುತ್ತೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಂದು ನಿರ್ವಹಣೆ ಯಾವ ಥರ ಮಾಡಬೇಕು, ಟಗರಿಗೆ ಯಾವ ಥರ ಮಾಡಬೇಕು, ಆಮೇಲೆ ಪ್ರತಿ ತಿಂಗಳು ಮರಿಗಳ ತೂಕ ಮತ್ತು ಕುರಿಗಳ ತೂಕ ಯಾವ ಥರ ಇದೆ ಅನ್ನೋದನ್ನು ನೋಡಬೇಕು. ಸೊ ಡಾಕ್ಯುಮೆಂಟ್ ಫಸ್ಟ್ ಇಂಪಾರ್ಟೆಂಟ್ ಅದೇ ತೂಕದ ವ್ಯವಸ್ಥೆ. ಪ್ರತಿಯೊಂದು ಮರಿಗಳಿಗೆ ತೂಕ ಮಾಡ್ತಾರೆ. ಹಾಂ, ಇಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಡಾರ್ಪರ್ ಕಾಂಪೋಸಿಟ್ ಒಂದು 3-4 ಟಗರುಗಳು ಕಾಣ್ತಾ ಇದ್ದಾವೆ. ಈ ಟಗರುಗಳನ್ನು ಅಂದರೆ ಈ 50% ಡಾರ್ಪರ್ ಇದೆ, 30% ಡೆಕ್ಕನ್ ಇದೆ, ಆಮೇಲೆ ಇನ್ನು 9% ಮಾಡಿಗಾಳ ಇದೆ, 5% ಗೆರೋಲ ಇದೆ, 2% ಬನ್ನೂರು, ಆ ಥರ ಬರುತ್ತವೆ. ಸೊ ಈ ಇರ್ತಕ್ಕಂಥ ಗಂಡುಗಳಿಂದ ಮತ್ತೆ ನಾರಿ ಸುವರ್ಣಕ್ಕೆ ಬಿಡೋದ್ರಿಂದ ಎರಡು ಮರಿನೂ ಕೊಡುತ್ತೆ, ಮತ್ತು ವೇಟ್ ಗೇನ್ ಕೂಡ ಚೆನ್ನಾಗಾಗುತ್ತೆ. ಈ ಚಿಕ್ಕ ಹುಟ್ಟೋ ಮರಿಗಳಲ್ಲಿ ವೇಟ್ ಗೇನ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕುರಿಗಳು ಕೂಡ ಇಲ್ಲಿ ನೋಡಿ, ಈ ಗ್ರೇಜಿಂಗ್ ಬಿಟ್ಟಿರುವಂಥ ಕುರಿಗಳು ಇವೆಲ್ಲವೂ ನಾರಿ ಸುವರ್ಣನೇ. ಈ ಬೆಳಗ್ಗೆ ಸಾಯಂಕಾಲದಿಂದ ಹಿಡಿದು ಮಾರ್ನಿಂಗ್, ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ ಗ್ರೇಜಿಂಗ್ ಬಿಡ್ತಾರೆ. ಸಾಯಂಕಾಲದ ಹೊತ್ತಿಗೆ ಸ್ಟಾಲ್ ಫೀಡಿಂಗಲ್ಲಿ ಈ ಇರುವಂಥ ಮಂದೆಯಲ್ಲಿ ಬಂದು ಸ್ಟೇ ಆಗ್ತವೆ. ಮತ್ತು ದಿನನಿತ್ಯ ಇಂಥವು 5ರಿಂದ 6 ಹಿಂಡಿದಾವಂತೆ. 150, 200, 200, 100 ಈ ಥರ ಒಬ್ಬೊಬ್ಬರಿಗೆ ಅವ್ರದ್ದೇ ಅಲ್ಲಿ ಸುತ್ತಮುತ್ತ ಒಂದು 50-60 ಎಕರೆ ಇದೆ. ಸೊ ಅದರಲ್ಲಿ ಗ್ರೇಜಿಂಗ್ ಮಾಡುವಂಥದ್ದು ಕೆಲಸ ಮಾಡ್ತಾರೆ. ಬೇರೆ ಕಡೆ ಎಲ್ಲಿ ಹೋಗ್ತಾವೆ ಬಿಡ್ತಾವೆ ಗೊತ್ತಿಲ್ಲ, ಬಟ್ ಅವ್ರ ತೋಟದಲ್ಲಿ ಹೆಮೇಟ ಇದೆ, ಪ್ರತಿಯೊಂದು ಹುಲ್ಲು ಹಾಕ್ಬಿಟ್ಟಿದ್ದಾರೆ ನೋಡಿ. ಈ ಒಣ ಹುಲ್ಲು ಇದೆಲ್ಲ, ಇದು ಕೂಡ ಒಳ್ಳೆ ಇದರಲ್ಲಿ ಹೆಮೇಟ ಇದೆ. ಇವಾಗ ಚಿಗಿತಾ ಇದೆ, ಚಿಗುರು ಹೊಡಿತಾ ಇದೆ. ಹಿಂಗೆ ನೋಡಿದಾಗ ನೋಡಿ ಒಳ್ಳೆ ಚೆನ್ನಾಗಿ ಗ್ರೇಜಿಂಗ್ ಮಾಡುವಂಥವು. ಆ ಮನುಷ್ಯ ಒಂದು ಸೀಟ್ ಹೊಡೆದ್ರೆ ಒಂದೇ ಶಿಳೆಯಲ್ಲಿ ಕರೆದು ಓಡಿಗುವಂಥ, ಅಂದರೆ ಅಷ್ಟು ಅವಕ್ಕೆಲ್ಲ ಒಂಥರ ಇದಿದೆ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಾವಂದರೆ.
ಈ ಥರ ನಾಲ್ಕೈದು ಹಿಂಡಿದ್ದಾವೆ. ನಾರಿ ಸಂಸ್ಥೆಯವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ. ಯಾಕಂತಂದರೆ ಈ ತಳಿಯನ್ನು ಅಭಿವೃದ್ಧಿಪಡಿಸಿ ಜನರಿಗೆ ಕೊಟ್ಟಿದ್ದಾರೆ. ಒಳ್ಳೆ ಖುಷಿ ವಿಚಾರ. ಮತ್ತು ನೋಡಿ, ಈ ಥರ ಗ್ರೇಜಿಂಗಲ್ಲಿ ಬಿಟ್ಟು ಯಾರೂ ಅದನ್ನು ಇದನ್ನು ಮಾಡೋದಿಲ್ಲ. ಒಳ್ಳೆ ಈ ರೀತಿಯಾಗಿ ಇದು ಮಾಡಿದ್ದಾರೆ. ಮತ್ತು ನಾರಿ ಸಂಸ್ಥೆ ಅನೇಕ ಮಹತ್ತರವಾದ ಸಂದೇಶಗಳನ್ನು ತೊಗೊಂಡು ನಮ್ಮ ಮಾತು ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಕಡೆಯಿಂದ ಏನಾದರೂ ಮಾಹಿತಿ ಬೇಕಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಪದೇ ಪದೇ ಎಲ್ಲರಿಗೂ ಫೋನ್ ಮುಖಾಂತರ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಸೊ ಧನ್ಯವಾದಗಳು. ಮತ್ತು ಏನಾದರೂ ಸಮಸ್ಯೆ ಇದ್ದರೂ ಕೂಡ ನಂಗೆ ತಿಳಿಸುವಂಥ ಕೆಲಸ ಮಾಡಿ, ಅದನ್ನು ಮುಂದಿನ ವೀಡಿಯೋದಲ್ಲಿ ತಿದ್ದುವಂಥ ಪ್ರಯತ್ನ ಮಾಡಿ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.